ಈಗ ಇಲಾಖೆ ಅಬಕಾರಿ ಇಲಾಖೆ ಮತ್ತು ಪೊಲೀಸ್ ಇಲಾಖೆಗೆ ಇದೆ ಈ ಎರಡು ಇಲಾಖೆಗಳು ಅವರು ಮಾಮೂಲಿ ಪಡೆದು ಹಳ್ಳಿ ಹಳ್ಳಿಗೆ ಮದ್ಯ ಹಂಚುವಂತ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ ನಿಮ್ಗೆ ಹೇಳ್ತೀನಿ ಬೇರೆ ಕಡೆ ಎಂ ಎಸ್ ಎಲ್ ಶಾಪ್ ತೆಗೆಯತ್ ಬಿಡ್ತಾ ಪ್ರಶ್ನೆ ಚರ್ಚೆ ಅಲ್ಲ ಕೇಳಿದೆ ಇಲ್ಲ ಒಂದ ಎಲ್ಲಾ ಕಿರಾಣಿ ಅಂಗಡಿಗಳಿಗೂ ಅಧಿಕೃತವಾಗಿ ಲೈಸೆನ್ಸ್ ಕೊಡಿ ಬರ್ತದೆ ತಗೊಂಡೋಗಿ ಎಸ್ ಸಿ ಎಸ್ ಟಿ ಕಾಲೋನಿಯ ಹತ್ರ ಇರುವಂತ ಕಿರಾಣಿ ಅಂಗಡಿಯಲ್ಲಿ ಇದ್ದಾರೆ ನನ್ನ ಕ್ಷೇತ್ರದಲ್ಲಿ ಒಂದ್ ನಿಮಿಷ ಸರ್ವೆ ಮಾಡಿಸ್ಬೇಕು ಮೂವತ್ತೈದು ನಲವತ್ತು ವರ್ಷದ ಒಬ್ಬ ಯುವಕನು ಬದುಕಿಲ್ಲ ಎಸ್ ಸಿ ಎಸ್ ಟಿ ಕಾಲೋನಿಯಲ್ಲಿ குறா குடியா

ಲೆಟ್ ದಿ گورنر ಅಡ್ರೆಸ್ ಇವೆಲ್ಲ ಡಿಸ್ಕಸ್ ಮಾಡ್ಲಿ ಓಕೆ ಅರ್ಗ ಜ್ಞಾನದ್ರೂ ಕೂಡ ಹೋಮ್ मिनिस्टर ಇದ್ರು ಅವ್ರ ಕಾಲದಲ್ಲಿ ಇಂತ ಅಂಗಡಿಗಳನ್ನು ಎಷ್ಟು ಮುಚ್ಚಿದ್ದಾರೆ ಅದು ಕೂಡ ಬೆಳಕಿಗೆ ಆಮೇಲೆ ವಿ ಡಿಸ್ಕಸ್ ನೀವು ಚರ್ಚೆ ಮಾಡಿ ನೀವೆಲ್ಲ ಅಡ್ರೆಸ್ ಅಲ್ಲಿ ಮಾತಾಡಿ ಅದಕ್ಕೆ ಉತ್ತರ ಕೊಡೋಣ ಈಗ ಸಚಿವರೆಲ್ಲ ಸಲಹೆ ಕೊಟ್ಟಿದ್ದಾರೆ ನಾನು ಕೊಂಡೆ ಹೇಳ್ದಿಷ್ಟೇ ಗಂಭೀರವಾದ ವಿಚಾರ ಇರಬಹುದು ಸಚಿವ ಯಾವ್ಯಾವ ಶಾಸಕರಿದ್ದಾರೆ ಎಲ್ಲ ಶಾಸಕರಿಂದ ಅವರವರ ಕ್ಷೇತ್ರ ಎಲ್ಲಿ ಎಲ್ಲಿ ನಡೀತದೆ ಶಾಸಕ ಸದಾನ ಗೊತ್ತಿರೋದು ಮಾಹಿತಿ ಮುಖಾಂತರ ಅವ್ರನ್ನ ಪಟ್ಟಿ ತೆಕ್ಕೊಂಡು ಕನ್ಸರ್ ನಿಮ್ಮ ಆಫೀಸರ್ಗೆ ಅಲ್ಲಿ ಕೊಟ್ಟು ಅದನ್ನು ನಿಲ್ಲಿಸಲಿಕ್ಕೆ ಒಂದು ಒಂದ್ ನಿಲ್ಲಿಸದಿದ್ರೆ ಅವನ ಮೇಲೆ ಕಮ್ಮ ತಗೊಳ್ಳಿ ನೀವು ಯಾರಿದ್ದಾರೆ ಲೀಸ್ಟ್ ಅವರೆಲ್ಲ ಕೊಡ್ಲಿ ಎಲ್ಲ